ಹಾಯ್ ಎಲ್ರಿಗೂ ನಮಸ್ಕಾರ. Welcome to Builtline Construction YouTube channel. ನನ್ನ ಹೆಸರು ಗಿರಿರಾಜ್. ನಾನು ಬಿಲ್ಟ್ಲೈನ್ ಕನ್ಸ್ಟ್ರಕ್ಷನಲ್ಲಿ ಸೈಟ್ ಇಂಜಿನಿಯರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಈ ಪ್ರಾಜೆಕ್ಟ್ ಲೊಕೇಟ್ ಬಂದುಬಿಟ್ಟು ಎಮ್ ಕೆ ಪುರ ಕೆಂಗೇರಿಯಲ್ಲಿ ಲೊಕೇಟ್ ಆಗಿದೆ. ಈ ಪ್ರಾಜೆಕ್ಟ್ನ ಟೋಟಲ್ ಡೈಮೆನ್ಷನ್ ಬಂದುಬಿಟ್ಟು ತರ್ಟಿ ಬೈ ತರ್ಟಿ ಸೈಟ್ ಆಗಿದೆ, ಅಂದರೆ ನೈನ್ ಹಂಡ್ರೆಡ್ ಸ್ಕ್ವೇರ್ ಫೀಟಲ್ಲಿ ಲೊಕೇಟ್ ಆಗಿದೆ. ಈ ಪ್ರಾಜೆಕ್ಟ್ ಬಂದುಬಿಟ್ಟು ಜಿ ಪ್ಲಸ್ ತ್ರೀ ಪ್ರಾಜೆಕ್ಟ್, ಅಂದರೆ ಗ್ರೌಂಡ್ ಫ್ಲೋರ್ ಪ್ಲಸ್ ತ್ರೀ ಇದಾಗಿದೆ, ಅಂದರೆ ಡುಪ್ಲೆಕ್ಸು. ಮತ್ತು ನೋಡ್ತಿರ್ಬೋದು ಈ ಥರ ಯಾವ್ದು ಮೆಟೀರಿಯಲ್ ಯೂಸ್ ಮಾಡಿದ್ವಿ, ಯಾವ ಥರ ವರ್ಕ್ ನಡೆದಿದೆ. ಫಸ್ಟು ಬಂದುಬಿಟ್ಟು ನಾವು ಗ್ರೌಂಡ್ ಫ್ಲೋರಲ್ಲಿ ಯಾವ ಥರ ವರ್ಕ್ ಆಗಿದೆ ಅಂತ ಒಮ್ಮೆ ಚೆಕ್ ಮಾಡ್ಕೊಂಬರೋಣ ಬನ್ನಿ. ಇದು ನೋಡ್ತಿರ್ಬೋದು ಯಾವ ಥರ ಕನ್ಸ್ಟ್ರಕ್ಷನ್ ಆಗಿದೆ ಅಂದರೆ ಫಸ್ಟ್ ಸ್ಟೆಪ್ ಆಫ್ ಸ್ಟೆಪ್ ಅಂದರೆ ನಾವು ಸೈಟ್ ಮಾರ್ಕಿಂಗ್, ಯಾವ ಥರ ಸೈಟ್ ಮಾರ್ಕಿಂಗ್ ಮಾಡ್ತೀವಿ ಅಂದರೆ ಟೋಟಲ್ ಸ್ಟೇಷನ್ ಮುಖಾಂತರ ಸೈಟ್ ಸೈಟ್ ಮಾರ್ಕಿಂಗ್ ಮಾಡ್ತೀವಿ. ಅದೇ ಥರ ಯಾವ ಅಂದರೆ ಸಾಯಿಲ್ ಟೆಸ್ಟಿಂಗ್ ಸಹ ಮಾಡ್ತೀವಿ. ಸಾಯಿಲ್ ಟೆಸ್ಟಿಂಗ್ ಯಾಕಂದರೆ ಯಾವ ಥರ ಲೊಕೇಟ್, ಯಾವ ಥರ ಪಿಲ್ಲರ್ ಏನು ಥರ ಬರುತ್ತೆ, ಈ ಸಾಯಿಲ್ ಕೆಪಾಸಿಟಿ ಏನಿದೆ ಅಂತ ನಮಗೂ ಗೊತ್ತಾಗುತ್ತೆ. ಅಪ್ ಟು ನಾವು six feet six to seven ಫೀಟ್ವರೆಗೂ ಡೆಪ್ತ್ವರೆಗೂ excavate ಮಾಡಿದ್ವಿ. ಎಸ್ಕವೇಟ್ ಮಾಡಿದ್ಮೇಲೆ ಏನು ಮಾಡ್ತೇವೆ ಅಂದರೆ ಪಿ ಸಿ ಸಿ ಬೆಡ್ ಹಾಕ್ತೀವಿ. ಪಿ ಸಿ ಸಿ ಬೆಡ್ ಅಂದರೆ ಪ್ಲೇನ್ ಸಿಮೆಂಟ್ ಕಾಂಕ್ರೀಟ್ ಬೆಡ್. ಆ ಬೆಡ್ ಹಾಕಿದ್ಮೇಲೆ ನೆಕ್ಸ್ಟ್ ಅಂದರೆ ರೇನ್ಫೋರ್ಸ್ಮೆಂಟ್ ರೇನ್ಫೋರ್ಸ್ಮೆಂಟ್ ಹಾಕಿ ರೇನ್ಫೋರ್ಸ್ಮೆಂಟ್ ಮ್ಯಾಟ್ ಹಾಕ್ತೀವಿ. ಮ್ಯಾಟ್ ಆದಮೇಲೆ ಕಾಲಮ್ನ ಫೌಂಡೇಶನ್ ನಾವು ಬಿಲ್ಟ್ ಮಾಡ್ತೀವಿ. ಈ ಈ ಪ್ರಾಜೆಕ್ಟಲ್ಲಿ ನಾವು total ten number of pillars use ಮಾಡಿದ್ದೀವಿ. ಅಂದರೆ six inch by twenty four inch ಮತ್ತು ಸಿಕ್ಸ್ ಇಂಚ್ ಬೈ ಏಯ್ಟೀನ್ ಇಂಚ್ವರೆಗೂ ನಾವು ಪಿಲ್ಲರ್ನ ಯೂಸ್ ಮಾಡ್ಕೊಂಡಿದ್ದೀವಿ. ಆಫ್ಟರ್ ಎಲ್ಲ ಫೌಂಡೇಶನ್ ಎಲ್ಲ ಆದಮೇಲೆ ನಾವು ಕಾಲಮ್ ರೈಸ್ ಮಾಡ್ಕೊತೀವಿ. ಕಾಲಮ್ ರೈಸ್ ಅಂದರೆ ಆದಮೇಲೆ ನಾವು ಎಸ್ ಎಸ್ ಎಮ್ ಯೂಸ್ ಮಾಡಿ, ಎಸ್ ಎಸ್ ಎಮ್ ಅಂದರೆ ಸ್ಯಾಂಡ್ ಸ್ಟೋನ್ ಮೆಷನ್ರಿ. ಅದಾದಮೇಲೆ ನಾವು next plinth beam plinth beam ನೋಡ್ತಾ ಇರ್ಬೋದು. ರೋಡಿಂದ about one five one point five to one two ಫೀಟ್ವರೆಗೂ ರೋಡಿಂದ ಅಬೋಲ್ಲಿ ನಾವು ಪ್ಲಿಂತ್ ಬೀಮ್ನ ಕನ್ಸ್ಟ್ರಕ್ಟ್ ಮಾಡ್ಕೊಂಡಿರ್ತೀವಿ. ಪ್ಲಿಂತ್ ಬೀಮ್ ಸ್ಟೇಜಲ್ಲಿ ಸಹ ನಾವು ಆ್ಯಂಟಿ ಟ್ರೀಟ್ಮೆಂಟ್ ಸಹ ಯೂಸ್ ಮಾಡ್ಕೊಂಡಿದ್ದೀವಿ. ಇಲ್ಲಿವರೆಗೂ ನೋಡಿದ್ದು ನಾವು ಸಬ್ ಸ್ಟ್ರಕ್ಚರ್. ಸಬ್ ಸ್ಟ್ರಕ್ಚರ್ ಅಂದರೆ ಬಿಲೋ the ground level ಮಾಡುವಂಥದ್ದು sub structure. Above the above the ground ಮಾಡ್ತಿರೋದು ಸೂಪರ್ ಸ್ಟ್ರಕ್ಚರ್. ಇವಾಗ ನಾವು ಸೂಪರ್ ಸ್ಟ್ರಕ್ಚರ್ ಯಾವ ಥರ ಬಂದಿದೆ ಅಂತ ಒಂದು ಟೈಮ್ ನೋಡ್ಕೊಂಬರೋಣ ಬನ್ನಿ. ಇಲ್ಲಿ ನೋಡ್ತಿರ್ಬೋದು ಪಾರ್ಕಿಂಗ್ ಏರಿಯಾ. ಈ ಪಾರ್ಕಿಂಗ್ ಏರಿಯಾದಲ್ಲಿ ಏನು ಟೂ ಟೂ ಕಾರ್ಸ್ ಮತ್ತು ಟೂ ಬೈಕ್ಸ್ ನಿಂತಿದೆ. ಟೋಟಲ್ ಡೈಮೆನ್ಷನ್ ಬಂದುಬಿಟ್ಟು twenty feet by thirteen feet six ಇಂಚ್ವರೆಗೂ ನಾವು ಟೋಟಲ್ ಪಾರ್ಕಿಂಗ್ ಏರಿಯಾವನ್ನು ಕೊಟ್ಟಿದ್ದೀವಿ. ಇಲ್ಲಿ ನೋಡ್ತಿರ್ಬೋದು eight inch by eighty eighteen ಇಂಚ್ವರೆಗೂ ನಾವು ಪಿಲ್ಲರ್ ಇದೊಂದು ಬಂದಿದೆ. ಮತ್ತು ಇಲ್ಲಿ ನೋಡ್ತಿರ್ಬೋದು eight inch by twenty four ಇಂಚ್ವರೆಗೂ ಇಲ್ಲೊಂದು ಪಿಲ್ಲರ್ ಇದೆ. ಅದೇ ಥರ ಆ ಕಡೆ ನೋಡ್ತಿರ್ಬೋದು, ಆ ಕಡೆ ಬಂದ್ಬಿಟ್ಟು ಆ ಕಡೆ same eight inch by eighteen inch ಅದಿದೆ. ಮತ್ತು ಇನ್ನೊಂದು ಬಂದುಬಿಟ್ಟು six inch by twenty four inch ಅದೊಂದು ಪಿಲ್ಲರ್ ಬಂದಿದೆ. ಈ ಕಡೆ ನೋಡ್ತಿರ್ಬೋದು ಇಲ್ಲೊಂದು ಅದೇ ಬಂದಿದೆ, six inch by eighteen six inch by twenty four ಇಂಚ್ವರೆಗೂ ಇಲ್ಲೊಂದು ಪಿಲ್ಲರ್ ಬಂದಿದೆ. Attached parking we are also provide ಅಂದರೆ ಇಲ್ಲಿ ಸ್ಟೋರ್ ರೂಮ್ ಸಹ ಬಂದಿದೆ. ಸ್ಟೋರ್ ರೂಮ್ ಡೈಮೆನ್ಷನ್ ಬಂದುಬಿಟ್ಟು six feet by three feet six ಇಂಚ್ವರೆಗೂ ನಾವು ಸ್ಟೋರ್ ರೂಮ್ ಸಹ ಪ್ರೊವೈಡ್ ಮಾಡಿದ್ದೀವಿ. ಅದೇ ಥರ ಈ ಕಡೆ ನೋ ಈ ಥರ ಹೋಗಿ ನೋಡ್ತಿರ್ಬೋದು ನಾವು ನೋಡ್ತಿರ್ಬೋದು lobby area four feet by ten feet seven ಇಂಚ್ವರೆಗೂ lobby area ಇದೆ. ಇಲ್ಲಿ ನೋಡ್ತಿರ್ಬೋದು main road. Main door dimension ಬಂದುಬಿಟ್ಟು three feet five inch nine three feet five inch to nine ಫೀಟ್ವರೆಗೂ main door ಇದೆ. ಅದೇ ಥರ ಒಳಗಡೆ ಇಲ್ಲಿ ನೋಡ್ತಿರ್ಬೋದು, ನಾನು ಗ್ರೌಂಡ್ ಫ್ಲೋರ್ನ ಲಿವಿಂಗ್ ಏರಿಯಾ ಡೈಮೆನ್ಷನ್ಸ್ ಹೇಳ್ತೀನಿ. Eleven feet by nine feet eight ಇಂಚ್ವರೆಗೂ ground floor area ಬಂದಿದೆ. ಇದರಲ್ಲಿ ನೋಡ್ತಿರ್ಬೋದು, two types of window provide ಮಾಡಿದ್ವಿ. ಈ ವಿಂಡೋ ಸೈಜ್ ಬಂದುಬಿಟ್ಟು ತ್ರೀ ಫೀಟ್ ಬೈ ಫೈವ್ ಫೀಟ್ವರೆಗೂ ವಿಂಡೋ ಪ್ರೊವೈಡ್ ಆಗಿದೆ. ಮತ್ತು ಆ ಕಡೆ ನೋಡ್ತಿರ್ಬೋದು, ಆ ಕಡೆ two point five feet by five ಫೀಟ್ವರೆಗೂ window provide ಮಾಡಿದ್ದೀವಿ. ಇಲ್ಲಿ ನೋಡ್ತಿರ್ಬೋದು, ಗ್ರೌಂಡ್ ಫ್ಲೋರ್ ಗ್ರೌಂಡ್ ಫ್ಲೋರ್ನ ಬೆಡ್ರೂಮ್ ಏರಿಯಾ ಬಂದುಬಿಟ್ಟು twelve feet two inch by two eight feet two ಇಂಚ್ವರೆಗೂ ground floor area ಬಂದಿದೆ. ಇದರಲ್ಲಿ ಸಹ ವಿಂಡೋ ಸಹ ಪ್ರೊವೈಡ್ ಮಾಡಿದ್ವಿ. ವಿಂಡೋ ಸೈಜ್ ಬಂದುಬಿಟ್ಟು two feet two feet by five ಫೀಟ್ವರೆಗೂ window provide ಮಾಡಿದ್ವಿ ನಾವು. ನೋಡ್ತಿರ್ಬೋದು kitchen area. Kitchen area total dimension ಬಂದುಬಿಟ್ಟು twelve feet two twelve feet two inch by six feet ten ಇಂಚ್ವರೆಗೂ kitchen area ಬಂದಿದೆ. ಇದರಲ್ಲಿ ವಿಂಡೋ ಸಹ ಕೊಟ್ಟಿದ್ದೀವಿ ನಾವು. ವಿಂಡೋ ಸೈಜ್ ಬಂದುಬಿಟ್ಟು ಟೂ ಫೀಟ್ ಬೈ ಫೈವ್ ಫೀಟ್ವರೆಗೂ ವಿಂಡೋ ಸಹ ಕೊಟ್ಟಿದ್ದೀವಿ, ಪ್ರೊವೈಡ್ ಮಾಡಿದ್ದೀವಿ. ನೋಡ್ತಿರ್ಬೋದು lobby area. Lobby area dimension ಬಂದುಬಿಟ್ಟು three feet three inch by four feet four ಇಂಚ್ವರೆಗೂ lobby area ಇದೆ. ಅದೇ ಥರ ಇಲ್ಲಿ ನೋಡ್ತಿರ್ಬೋದು, ಕಾಮನ್ ವಾಶ್ರೂಮ್ ಇದೆ. ಈ ಕಾಮನ್ ವಾಶ್ರೂಮ್ ಸೈಜ್ ಬಂದುಬಿಟ್ಟು ಸೆವೆನ್ ಫೀಟ್ ಫೈವ್ ಇಂಚ್ ಬರ್ ಬೈ ಫೋರ್ ಫೀಟ್ವರೆಗೂ ವಾಶ್ರೂಮ್ ಸಹ ಪ್ರೊವೈಡ್ ಮಾಡಿದ್ದೀವಿ. ಅದೇ ಥರ ಇಲ್ಲಿ ನೋಡ್ತಿರ್ಬೋದು ನೋಡ್ತಿರ್ಬೋದು ಲಿವಿಂಗ್ ಏರಿಯಾದಲ್ಲಿ ನಾವು ಗ್ರೌಂಡ್ ಫ್ಲೋರಲ್ಲಿ ಸಂಪ್ ಸಹ ಪ್ರೊವೈಡ್ ಮಾಡಿದ್ದೀವಿ. ಟೋಟಲ್ ಕೆಪಾಸಿಟಿ ಬಂದುಬಿಟ್ಟು ten thousand to twelve thousand ಲೀಟ್ರ್ವರೆಗೂ ನಾವು ಸಂಪ್ ಕೆಪಾಸಿಟಿ ಪ್ರೊವೈಡ್ ಮಾಡಿದ್ದೀವಿ. ಆಫ್ಟರ್ ಎಕ್ಸ್ಕವೇಷನು ಪ್ಲಿಂತ್ ಇದು ಅಂದರೆ ಫೌಂಡೇಶನ್ ಹಾಕೊಂತೀವಿ. ಫೌಂಡೇಶನ್ಗೆ ಟ್ವೆಂಟಿ ತ್ರೀ ಎಮ್ ಕ್ಯೂಬ್ ಕಾಂಕ್ರೀಟ್ನ ಯೂಸ್ ಮಾಡಿದ್ದು. ಆ ಕಾಂಕ್ರೀಟ್ ಬಂದುಬಿಟ್ಟು I Q infra R M C plant ಕಡೆಯಿಂದ ನಾವು ಬಂದಿದೆ. ಅದು ಗ್ರೇಡ್ ಬಂದುಬಿಟ್ಟು ಎಮ್ ಟ್ವೆಂಟಿ ಗ್ರೇಡ್ ಕಾಂಕ್ರೀಟ್ ಸಹ ಯೂಸ್ ಮಾಡ್ಕೊಂಡಿದ್ದೀವಿ. ಅದೇ ಥರ ನಾವು ಫೌಂಡೇಶನ್ಗೆ ಯಾವ ಥರ ಸ್ಟೀಲ್ಸ್ ಯೂಸ್ ಮಾಡಿದ್ದೇವೆ ಅಂದರೆ A one gold T A one gold F E five fifty steel ಸಹ ಯೂಸ್ ಮಾಡ್ಕೊಂಡ್ವಿ. ಅದರಲ್ಲಿ ವೆರೈಟೀಸ್ ಯಾವ್ಯಾವ ಬಂದಿದೆ ಅಂದರೆ sixteen M M, twenty M M ಮತ್ತು eight M M, ten M M bar ಸಹ ಯೂಸ್ ಮಾಡ್ಕೊಂಡಿದ್ದೀವಿ ನಾವು. ಆಫ್ಟರ್ ಫೌಂಡೇಶನ್ ಆದಮೇಲೆ ಬ್ಯಾಕ್ ಫಿಲ್ಲಿಂಗ್. ಬ್ಯಾಕ್ ಫಿಲ್ಲಿಂಗಲ್ಲಿ ನಾವು ಆ್ಯಂಟಿ ಟರ್ಮೈಟ್ ಟ್ರೀಟ್ಮೆಂಟ್ ಸಹ ಯೂಸ್ ಮಾಡ್ಕೊಂಡ್ವಿ. ಯಾಕೆಂದರೆ ಏನಾದರೂ ಫ್ಯೂಚರಲ್ಲಿ ಏನಾದರೂ ಹುಳ ಯಾವ ಥರ ಬರುತ್ತೆ, ಏನೋ ಡಿಸ್ಟರ್ಬ್ ಆಗ್ಲಾರ ಥರ ನಾವು ಆ್ಯಂಟಿ ಟರ್ಮೈಟ್ ಸಹ ಯೂಸ್ ಮಾಡ್ಕೊಂಡಿದ್ದೀವಿ. As per B B M P regulations ಎರಡು ಕಡೆ ನಾವು ಸೆಟ್ ಬ್ಯಾಕ್ ಸಹ ಕೊಟ್ಟಿದ್ದೀವಿ. ಅಂದರೆ ಸೆಟ್ ಬ್ಯಾಕ್ ಅಂದರೆ ಒನ್ ಫೀಟ್ ಸಿಕ್ಸ್ ಇಂಚ್ವರೆಗೂ ಟೂ ಸೈಡ್ ಸೆಟ್ ಬ್ಯಾಕ್ ಸಹ ಕೊಟ್ಟಿದ್ವಿ. ಆ ಕಡೆ ಸೈಡ್ ಮತ್ತು ಈ ಕಡೆ ಸೈಡ್ ಸಹ ಕೊಟ್ಟಿದ್ವಿ. ಅದೇ ಥರ ಬಿ ಬಿ ಎಮ್ ಪಿ ಯಾವ ಥರ ಡ್ರೈನೇಜ್ ರೆಗ್ಯುಲೇಷನ್ಸ್ ಕೊಟ್ಟು ಅದೇ ಥರ ಫಾಲೋ ಸಹ ಮಾಡ್ಕೊಂಡಿದ್ವಿ. ಅದೇ ಥರ ನಾವು after foundation back filling back filling ಮಾಡ್ಕೊಂಡ್ವಿ. ಬ್ಯಾಕ್ ಫಿಲ್ಲಿಂಗ್ಗೆ ನಾವು ರೆಡ್ ಸಾಯಿಲ್ಸ್ ಯಾವ ಥರ ಸಾಯಿಲ್ ಉಳಿದು ಆ ಸಾಯಿಲ್ ಹಾಕೊಂಡಿದ್ವಿ. ಆ ಸಾಯಿಲಲ್ಲಿ ನಾವು ಆ್ಯಂಟಿ ಟರ್ಮೈಟ್ ಸಹ ಯೂಸ್ ಮಾಡಿ, ಆ್ಯಂಟಿ ಟರ್ಮೈಟ್ ಯಾಕೆ ಯೂಸ್ ಮಾಡಿದ್ದೀವಿ ಅಂದರೆ ಫ್ಯೂಚರಲ್ಲಿ ಯಾವುದೇ ಥರ ಇನ್ಸೆಕ್ಟ್ಸ್ ಏನೋ ನಮ್ಮ ಫೌಂಡ್ ನಮ್ಗೆ ಸ್ಟ್ರಕ್ಚರ್ಗೆ ಏನೋ ಎಫೆಕ್ಟ್ ಮಾಡಬಾರ್ದು, ಎಫೆಕ್ಟ್ ಆಗಬಾರ್ದಂತ ನಾವು ಆ್ಯಂಟಿ ಟರ್ಮೈಟ್ ಸಹ ಯೂಸ್ ಮಾಡ್ಕೊಂಡಿದ್ದೀವಿ. ಗ್ರೌಂಡ್ ಫ್ಲೋರ್ ಕನ್ಸ್ಟ್ರಕ್ಷನಲ್ಲಿ ಯಾವ ಮೆಟೀರಿಯಲ್ ಯೂಸ್ ಮಾಡಿದ್ವಿ ಅಂದರೆ ಸಿಕ್ಸ್ ಇಂಚ್ ಬ್ಲಾಕು ಮತ್ತು four inch block, compressed four inch ಮತ್ತು ಸಿಕ್ಸ್ ಇಂಚ್ ಬ್ಲಾಕ್ ಸಹ ಯೂಸ್ ಮಾಡ್ಕೊಂಡಿದ್ವಿ. ಅದೇ ಥರ ಎ ಸಿ ಸಿ ಮತ್ತು ಅಲ್ಟ್ರಾಟೆಕ್ ಸಿಮೆಂಟ್ ಸಹ ಯೂಸ್ ಮಾಡ್ಕೊಂಡಿದ್ದೀವಿ. ಮತ್ತು ಎಮ್ ಸ್ಯಾಂಡು, ಪಿ ಸ್ಯಾಂಡ್ ಸಹ ನಾವು ಮ ಕನ್ಸ್ಟ್ರಕ್ಷನ್ ಪ್ರೊಸೆಸಲ್ಲಿ ಯೂಸ್ ಮಾಡ್ಕೊಂಡಿದ್ದೀವಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ Builtline Construction ಯೂಟ್ಯೂಬ್ ಚಾನಲನ್ನು ಫಾಲೋ ಮಾಡಿ ಮತ್ತು ನಿಮ್ಮ ನೆಚ್ಚಿನ ಮನೆಯನ್ನು ಕಟ್ಟಿಸಿಕೊಳ್ಳಲು ಬಿಲ್ಟ್ಲೈನ್ ಕನ್ಸ್ಟ್ರಕ್ಷನನ್ನು ಕಾಂಟ್ಯಾಕ್ಟ್ ಮಾಡಿ. Thank you.
मैं आज़ाद आलम Builtline construction company में दो साल से काम कर रहा हूं और ये कंपनी बेंगलोर में, मैसूर में, तुमकुर में काम करती है, जिसमें मैसूर में मैंने काम किया, साका नगर में काम किया, जीवन बीमा नगर में काम किया, मल्लेश्वरम में काम किया, अभी हेमगेपुरा में फ़िलहाल वर्तमान में काम कर रहा हूँ। ये कंपनी एक सुंदर कंपनी है जो एक अच्छी खासी घर बनाती है वो, और इसका मेंटेनेंस भी बहुत अच्छा है और इसमें सर लोग भी अच्छे हैं। दूसरी बात है कि इसका पेमेंट शेड्यूल बहुत सुंदर है। जो खुद इस कंपनी के जो ऑनर है जयंकर सर, वो खुद अपने हाथ से पेमेंट करते हैं और वीकली पेमेंट करते हैं और इसका पेमेंट पॉलिसी बहुत तगड़ा है, जिस कारण हम लोग बिहार से आके बेंगलोर में काम करते हैं, कोई प्रॉब्लम नहीं है। यहाँ कंपनी के जो भी स्टाफ है, इंजीनियर है, सुपरवाइज़र है, जो भी है, सब अच्छे लोग हैं। Builtline construction company का मैं आभार व्यक्त करता हूं और इस video Builtline construction company का चैनल को सब्सक्राइब करें और यूट्यूब चैनल जो है और सब्सक्राइब करें और लाइक करें, ठीक, और इसमें जुड़े Builtline construction company के चैनल से।